Friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈಗ ಚಳಿಗೆ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಮನೇಲಿ ಸ್ವಲ್ಪ ಈರುಳ್ಳಿ, ಒಂದೆರಡು ಕ್ಯಾಪ್ಸಿಕಮು, ಒಂದೆರಡು ಆಲೂಗೆಡ್ಡೆ ಇತ್ತು. ಅದಕ್ಕೆ ಹೆಂಗಿದ್ರು ಕಡಲೆ ಹಿಟ್ಟು ಕಲಸಿದ್ರೆ ಎಲ್ಲನೂ ಮಾಡ್ಬೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ, ಈ ಕಡೆ ಆಲೂಗೆಡ್ಡೆ, ಮತ್ತು ಇದು ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಒಂಥರ ಚಳಿಗೆ ಏನಾದರೂ ಒಂದೇ ಥರ ಮಾಡ್ಬೇಕಂದ್ರೆ ಬರೀ ಈರುಳ್ಳಿನೇ ಹಾಕಬೇಕು, ಇಲ್ಲ ಕ್ಯಾಪ್ಸಿಕಮ್ ಎರಡೇ ಎರಡಿದೆ ಸಾಕಾಗಲ್ಲ, ಎರಡೆರಡು ಆಲೂಗಡ್ಡೆ ಇದೆ, ಅದಕ್ಕೋಸ್ಕರ ಎಲ್ಲ ಮಿಕ್ಸಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಿಟ್ಟು ಕಲ್ಸ್ಕೊಳ್ಳೋಣ. ಇದು ಕಡಲೆ ಹಿಟ್ಟು. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಇರಲಿಲ್ಲ, ಅಕ್ಕಿ ಹಿಟ್ಟು ಹಾಕ್ತಾ ಇಲ್ಲ, ಇದ್ದಿದ್ರೆ ಹಾಕ್ತಿದ್ದೆ, ಇಲ್ಲ. ಸ್ವಲ್ಪ ಅಚ್ಚ ಖಾರದ ಪುಡಿ, ಇದು ನಾನೇ ಮನೆಯಲ್ಲೇ ಮಾಡಿಸಿರುವಂಥದ್ದು, ಮೆಣಸಿನ್ಕಾಯಿ ಒಣಗಿಸಿ ಬಿಡಿಸಿರುವಂಥದ್ದು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು, ಇದಕ್ಕೆ ಸ್ವಲ್ಪ ಸೋಡಾ ಹಾಕಿದ್ರೆ ಆಗುತ್ತೆ, ಹಾಕ್ತಾ ಇದ್ರು ನಡೆಯುತ್ತೆ. ನೀವು ಚಾಯ್ಸ್ ಬೇಕು ಅಂದರೆ ಹಾಕೊಳ್ಳಿ. ನಾನು ಒಂದೇ ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಚಿಟಿಕೆ. ನಾನು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕಿದ್ರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆನ ಹಿಂಗೆ ಇದು ಮಾಡಿಬಿಟ್ಟು ಹಾಕಿ, ಹಿಂಗೆ ಒಂದು ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿರುತ್ತೆ ನೋಡಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕಿದ್ರೆ ಒಂದು ಸ್ವಲ್ಪ ಇನ್ನೂ ಗರ್ಗರಿ ಹಾಕಿ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಇರಲಿಲ್ಲ, ಇದ್ದರೆ ಹಾಕಿ, ಇಲ್ಲಾಂದ್ರೂ ಏನು ಪರವಾಗಿಲ್ಲ. ಹೀಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಇದು ಸ್ವಲ್ಪ ನೀರನ್ನ ಹಾಕಿ ಹಾಕಿ ಕಲ್ಸ್ಕೊಬೇಕು. ಈ ಥರ ಜಾಸ್ತಿ ಗಟ್ಟಿನೂ ಹಾಕ್ಬಾರ್ದು, ಜಾಸ್ತಿ ತೆಳ್ಳೇನೂ ಹಾಕ್ಬಾರ್ದು. ಯಾಕೆಂದರೆ ಅದು ನಾವು ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ರೆ ಹಿಟ್ಟಲ್ಲಿ ಇಟ್ಕೋಬೇಕು, ಆ ರೀತಿ ಮಾಡ್ಕೋಬೇಕು. ಈ ರೀತಿ ಕಲ್ಸ್ಕೋಬೇಕು. ಪಾತ್ರೆ ಸ್ವಲ್ಪ ದೊಡ್ಡದೇ ತಗೊಳ್ಳಿ, ಇದು ಅದ್ದಕ್ಕೆ ಮಾಡೋಕ್ಕೆಲ್ಲ ಸ್ವಲ್ಪ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ. ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ಗೆ ಇದರಲ್ಲಿ ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಡ್ಬೇಕು. ಆಮೇಲೆ ಈರುಳ್ಳಿನ ಲಾಸ್ಟಲ್ಲಿ ಮಾಡ್ಕೋಬೇಕು. ಯಾಕೆಂದರೆ ಈರುಳ್ಳಿದು ಲಾಸ್ಟಲ್ಲಿ ಮಾಡೋದ್ರಿಂದ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂಥರ ಪಕೋಡ ಥರ ಬರುತ್ತೆ. ಇದೆಲ್ಲ ಮಾಮೂಲಿ ಸ್ಲೈಸಾಗಿ ಮಾಡಿರ್ತೀವಲ್ಲ, ಸಿಂಗಲ್ ಸಿಂಗಲಾಗಿ ಹಾಕ್ಕೋಬೋದು. ಒಂಚೂರು ತೆಳ್ಳೆ ಮಾಡ್ಕೊಳ್ಳೋಣ. ಸಾಕು, ಎಷ್ಟು ಮಾಡ್ಕೊಂಡ್ರೆ ಸಾಕು. ನೀಟಾಗಿ ಹತ್ತಿ ಎತ್ತಕ್ಕಾಗಬೇಕು. ಈ ಥರ ಗಟ್ಟಿ ಆಗ್ಬಿಟ್ರು ಒಂಥರ ಆಗುತ್ತೆ, ಜಾಸ್ತಿ ಎಳ್ಳೆ ಆದರೂ ಅದು ಇಟ್ಕೊಳ್ಳಲ್ಲ ಹಿಟ್ಟು. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡು ಉಪ್ಪು ಸರಿಯಾಗಿದೆ ನೋಡಿಕೊಂಡು ಇವಾಗ ಎಣ್ಣೆ ಇಡೋಣ, ಎಣ್ಣೆ ಕಾಯಕ್ಕಿಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಇದು ಕಲ್ಸ್ಕೊಂಡಿದ್ದೀನಲ್ಲ, ಇದಕ್ಕೆ ಫಸ್ಟ್ಗೆ ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಆಲೂಗಡ್ಡೆ ಹಾಕೋತೀನಿ. ಒಂದೊಂದೇ ಇದು ಮಾಡ್ಕೊಂಬಿಡೋಣ. ಈರುಳ್ಳಿ ಲಾಸ್ಟಲ್ಲಿ ಹಾಕಿದ್ರೆ ಈರುಳ್ಳಿಗೆ ಏನು ಜಾಸ್ತಿ ಹಿಟ್ಟೇ ಬೇಕಾಗಿಲ್ಲ, ಸ್ವಲ್ಪ ಇದ್ರೂ ಹಾಗೆ ಕರಿಬೋದು. ಇದಕ್ಕೆ ಮಾತ್ರ ಸ್ವಲ್ಪ ಸಿಂಗಲ್ ಸಿಂಗಲ್ ಕರಿತೀವಲ್ಲ, ಸ್ವಲ್ಪ ಹಿಟ್ಟು ಬೇಕು, ಜಾಸ್ತಿ ಎಳೆಯುತ್ತೆ. ಫಸ್ಟ್ ಈರುಳ್ಳಿ ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನೋಡಿ ಇದಕ್ಕೆ ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಎಣ್ಣೆ ಕಾಯಬೇಕು, ಕಾಯೋವರೆಗೂ ನೆನೆತಾ ಇರಲಿ ಅಂತ ಅಷ್ಟೇ.
ನೋಡಿ, ಎಣ್ಣೆ ಕಾದಿದೆ. ಏನಿಲ್ಲ, ಇದನ್ನು ಅದ್ದಿ ಅದ್ದಿ ಹೀಗೆ ಹಾಕೋದಷ್ಟೇ. ಇದು ಕ್ಯಾಪ್ಸಿಕಮ್ಮು. ಚೆನ್ನಾಗಿ ಇದಾಗಬೇಕಿದು. ಇದಾದ್ಮೇಲೆ ತೆಗೆದ್ಬಿಟ್ಟು ಆಮೇಲೆ ಆಲೂಗೆಡ್ಡೆ ಈರುಳ್ಳಿ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಆಲೂಗಡ್ಡೆ ಹಾಕಬೇಕು. ನೋಡಿ, ಈಗ ಆಲೂಗಡ್ಡೆ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸಿಂಗಲ್ ಸಿಂಗಲ್ ಆಗಿ ಕರಿಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ಒಂದೊಂದು ಈರುಳ್ಳಿನೂ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ನೋಡಿ, ಈ ಥರ ರಿಂಗ್ ರಿಂಗ್ ಥರ ಬರುತ್ತೆ. ಸುಮ್ಮನೆ ಅದೇ ಅದೇ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ಸಿಂಗಲ್ ಸಿಂಗಲ್ ತೆಳ್ಳಗೆ ಇದು ಮಾಡಿರ್ತೀವಲ್ಲ ಚಿಪ್ಸ್ ಥರ ಚೆನ್ನಾಗಿರುತ್ತೆ.
ಚೆನ್ನಾಗಿ ಕಾಣಿಸ್ತದೆ. ಇದು ಆಲೂಗಡ್ಡೆ, ಒಂದೊಂದು ಈರುಳ್ಳಿ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಂಥರ. ಇದಂತೂ ತಿನ್ನೋಕ್ಕೆ ಒಂಥರ ಚಳಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಏನೋ ಸ್ವಲ್ಪ ಸ್ವಲ್ಪ ಇದ್ದಾಗ ಈ ಥರ ಮಾಡ್ಕೋಬೋದು. ಇದು ಆಯಿತು. ಈಗ ಈರುಳ್ಳಿ ಹಾಕೊಂಡು ಲಾಸ್ಟಲ್ಲಿ ಇದು ಮಾಡ್ಕೊಬೇಕಷ್ಟೇ. ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ಟೀ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದೇ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಕ್ಯಾಪ್ಸಿಕಮ್ ಇದ್ದಾಗ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಎಲ್ಲ ಎರಡೆರಡು ಪೀಸ್ ತಿನ್ಬೋದು, ಎರಡೆರಡು ಬಜ್ಜಿನ. ನೋಡಿ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಇರುವಷ್ಟು ಹಿಟ್ಟಿಗೆ ನೋಡಿ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಪಕೋಡ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಿಟ್ಟು ಜಾಸ್ತಿ ಇರಬಾರ್ದು ಇದಕ್ಕೆ, ಈರುಳ್ಳಿ ಈರುಳ್ಳಿ ಥರನೇ ಇರಬೇಕು. ಆವಾಗಲೇ ಒಂಥರ ಟೇಸ್ಟ್. ಸುಮ್ಮನೆ ಸ್ವಲ್ಪ ಇಡಬೇಕು ಹಿಟ್ಟು ಅಷ್ಟೇ. ಇದು ತುಂಬ ಒಂಥರ ಚೆನ್ನಾಗಿರುತ್ತೆ ಪಕೋಡ ಥರ ತಿನ್ನೋಕ್ಕೆ. ನೋಡಿ, ಈರುಳ್ಳಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನೇ ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಾಕೋದು. ನೋಡಿ, ಈ ಥರ ಈರುಳ್ಳಿಗೂ ಒಂಥರ ಪಕೋಡ ಥರ ಗರ್ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಆಯಿತು. ಇದಕ್ಕೆ ಜಾಸ್ತಿ ಹಿಟ್ಟು ಇಟ್ಸ್ ಲಾಸ್ಟಲ್ಲಿ ಹಾಕೋದ್ವಲ್ಲ, ಹಿಟ್ಟು ಜಾಸ್ತಿ ಇಲ್ಲ, ಕಡಲೆ ಹಿಟ್ಟು ಜಾಸ್ತಿ ಇಲ್ಲ.